Bhadra ಜಲಾಶಯದಲ್ಲಿ ಒಳಹರಿವು ಮತ್ತು ಹೊರಹರಿವಿನಲ್ಲಿ ಭಾರಿ ಇಳಿಕೆಯಾಗಿದೆ. Bhadra ಡ್ಯಾಂನಲ್ಲಿ ಸಂಪೂರ್ಣ ಮಟ್ಟವಾದ ಎಪ್ಪತ್ತೊಂದು ಪಾಯಿಂಟ್ ಐನೂರ ಮೂವತ್ತೈದು ಟಿಎಂಸಿಯಲ್ಲಿ ಸದ್ಯ ಅರವತ್ತಾರು ಪಾಯಿಂಟ್ ಎಂಟುನೂರ ಹನ್ನೆರಡು ಟಿಎಂಸಿಯಷ್ಟು ಭರ್ತಿಯಾಗಿದೆ. ಏಳ್ನೂರ ಮೂವತ್ತೆರಡು ಕ್ಯೂಸೆಕ್ ಜಲಾಶಯಕ್ಕೆ ಒಳಹರಿವಿದೆ. ಜಲಾಶಯದಿಂದ ನಾನ್ನೂರ ಮೂವತ್ತೊಂದು ಕ್ಯೂಸೆಕ್ ಹೊರಬಿಡಲಾಗ್ತಾ ಇದೆ. ಹವಾಮಾನ ಇಲಾಖೆಯಿಂದ ಮಳೆ ಮುನ್ಸೂಚನೆ ಸಹ ಇದ್ದು, ಮಲೆನಾಡಿನಲ್ಲಿ ಮೋಡ ಕವಿದ ವಾತಾವರಣ ಇದೆ. ಮಳೆ ಕಡಿಮೆಯಾದ ಹಿನ್ನೆಲೆ Bhadra ನಾಲೆಗಳಿಗೆ ನೀರು ಹರಿಸುವುದನ್ನು ಸ್ಥಗಿತಗೊಳಿಸಲಾಗಿದೆ. Bhadra ಜಲಾಶಯದ ವ್ಯಾಪ್ತಿಯಲ್ಲಿ ಮಳೆ ಇಳಿಮುಖವಾಗಿದೆ. ಆದರೂ ಸಹ Bhadra ಜಲಾಶಯದಲ್ಲಿ ನೀರಿನ ಸಂಗ್ರಹ ಉತ್ತಮವಾಗಿದೆ. ಒಟ್ಟು ಗರಿಷ್ಠ ಸಾಮರ್ಥ್ಯ ಎಪ್ಪತ್ತೊಂದೂವರೆ ಟಿಎಂಸಿ, ಆದರೆ ಈಗ ಅರವತ್ತಾರು ಪಾಯಿಂಟ್ ಎಂಟು ಟಿಎಂಸಿಯಷ್ಟು ನೀರು ಇದೆ. ಹಾಗಾಗಿ ಬೇಸಿಗೆ ಬೆಳೆಗೂ ಸಹ ನೀರು ಸಿಗುವ ಸಾಧ್ಯತೆ ಇದೆ. ಈಗ ಜಲಾಶಯದಿಂದ ನದಿ ಪಾತ್ರಕ್ಕೆ ನೀರನ್ನು ಹರಿಸ್ತಾ ಇಲ್ಲ ಮತ್ತು ಕಾಲುವೆಗಳಿಂದ ನೀರನ್ನು ಹರಿಸೋದನ್ನು ಸಹ ಸ್ಥಗಿತಗೊಳಿಸಲಾಗಿದೆ. ಬೇಸಿಗೆ ಬೆಳೆಗೆ ಕಾಲುವೆ ಮೂಲಕ ನೀರು ಹರಿಸುವ ಸಾಧ್ಯತೆ ಇರುತ್ತೆ.